ನೋಡಿ ಮರಿಯಾನೆ ಹೆಂಗ್ ನೋಡಿ, ಮಕ್ಕಳೆಲ್ಲ ಎಷ್ಟು ಆಟ ಆಡ್ತಿದ್ದಾರೆ. ಇದು Sakrebailu Elephant Camp ಇದು. ನೀವು ನೋಡ್ಬೋದು ನೋಡಿ, ಟಿಕೆಟ್ ಕೊಡ್ತಾ ಇದ್ದಾರೆ. ಇಂಡಿಯನ್ ಸಿಟಿಸನ್ಗಾದರೆ 50 ರುಪೀಸ್ ಇದೆ, ಫಾರಿನರ್ಸ್ಗಾದರೆ 100 ರುಪೀಸ್ ಇದೆ. ಹಾಗೆ ನೀವು ಕಿಡ್ಸಿಗೆ 5 years to 9 years ಒಳಗಡೆ ಇದ್ದರೆ 20 ರುಪೀಸ್ ಇರುತ್ತೆ. ಬಿಫೋರ್ 5 ಇಯರ್ಸ್ ಆದರೆ ನೋ ಚಾರ್ಜಸ್ ಇರುತ್ತೆ. ಮಾರ್ನಿಂಗ್ ಅರೌಂಡ್ 8:30 ಒಳಗಡೆ ಬರ್ಬೇಕು ನೀವಾಗುತ್ತೆ. ಬಂದರೆ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೋದು. ಲೇಟಾಗಿ ಬಂದರೆ ಅಷ್ಟು ಆನೆಗಳನ್ನೆಲ್ಲ ವಿಸಿಟ್ ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಇವಾಗ ಆನೆಗಳನ್ನೆಲ್ಲ ಸ್ನಾನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನು ಇನ್ನೊಂದು ವೀಡಿಯೋದಲ್ಲಿ ಅದನ್ನು ಕವರ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇದು ನೋಡಿ ಟಿಕೆಟು, ಎಂಟ್ರಿ ಟಿಕೆಟು. ಅಡಲ್ಟ್ಸ್ಗೆ 50 ರುಪೀಸ್ ಇದೆ. ಸೊ ಇಬ್ಬರು ಪರ್ಸನ್ಗೆ 100 ರುಪೀಸು, ಕಿಡ್ಸಿಗೆ ಅಂದರೆ ಚೈಲ್ಡ್ಗೆ 20 ರುಪೀಸು. ಹಾಗೆ ಇಲ್ಲಿ ಎಲಿಫೆಂಟ್ ಬಾತಿಂಗ್ ಇದೆ. ಆಟೋ ಡ್ರೈವರ್ ಹೇಳಿದಾಗೆ ಎಲಿಫೆಂಟ್ ಬಾತಿಂಗ್ ಇದೆ, ಅದು ಪರ್ ಪರ್ಸನ್ 100 ರುಪೀಸು. ಸೊ ನಾವು ಎರಡು ಟಿಕೆಟ್ ತೊಗೊಂಡಿದ್ವಿ, 200 rupees. So compare to outside ಟೂರಿಸಮ್ಗೆ ಹೋಲ್ಸಿದ್ರೆ ಇಲ್ಲಿ ರೇಟ್ಸ್ ಎಲ್ಲ ಲೈಕ್ ಚೀಪ್ ಇದೆ, ಅಂದರೆ ಆ್ಯಾವ್ರೇಜ್ ಇದೆ, ತುಂಬ ಹೈ ಅಂತ ಏನಿಲ್ಲ. ಸೊ ಬಂದರೆ ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಮರಿಯಾನೆ ಹೆಂಗೆ ಸರ್ಕಸ್ ಆಡ್ತಾ ಇದೆ.
ये मट्टी में लिटदर रहना देखो उन्हें। अಯ್ಯೋ देखो उसका। पानी कितना लेकर आया तू?
ಕ್ರೌಡ್ ನೋಡ್ಬೋದು.
ಅಲ್ಲಿ ಡ್ಯಾಮ್ ಇದೆ. ಸೊ ಆ ಡ್ಯಾಮಿಗೆ ನಾವು ಮತ್ತೆ ಹೋಗೋಣ. ಇವಾಗ ಟೈಮ್ ಅರೌಂಡ್ 8:30 9 o'clock ಆಗಿದೆ. ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ, ಅಮೇಝಿಂಗ್ ವ್ಯೂ. ಸೊ ಇಲ್ಲಿ ಬಂದರೆ ತುಂಬ ಎಂಜಾಯ್ ಮಾಡ್ಬೋದು. ನೋಡಿ ಎಷ್ಟು ಆನೆಗಳಿದೆ, ಟೋಟಲ್ 23 ಆನೆ ಇದೆಯಂತೆ, ಆಟೋ ಡ್ರೈವರ್ ಹೇಳ್ತಾ ಇದ್ರು. ಸೊ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಕೂಡ ಇದೆ. ನೋಡಿ ಮಕ್ಕಳೆಲ್ಲ ಎಷ್ಟು ಆಟ ಆಡ್ತಿದ್ದಾರೆ. ನೋಡಿ ಇಲ್ಲಿ ಆನೆ ಎಲ್ಲ ಸ್ನಾನ ಮಾಡಿಸ್ತಿದ್ದಾರೆ ನೋಡಿ.
Овощей, фрукты и так далее. Они потом продали и деньги так заработали. И на слонов тоже есть.
ನೋಡಿ ಇಲ್ಲಿ ಫಾರಿನರ್ಸ್ ಕೂಡ ಇದ್ದಾರೆ. ತುಂಬ ಚೆನ್ನಾಗಿದೆ ಪ್ಲೇಸ್.
Мы подошли к слону.
Brother, where you from? Where you from? Russia. How you feel? ನಮ್ಮದು ಫೋಟೋ ತಗೋಬೇಕು ಅಂತ ಏನಿದ್ವಲ್ಲ ಆನೆ, ಅದು ಸ್ನಾನಕ್ಕೆ ಅಂತ ಒಳಗಡೆ ಹೋಗಿದೆ. ಎಷ್ಟು ದೂರ ಹೋಗ್ತಿದ್ದಾರೆ ನೋಡಿ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ನೋಡಿ, ಎಲ್ಲ ಸ್ನಾನ ಮಾಡಿಸಿದ್ದಾರೆ. ಇಲ್ಲಿರೋದು ಬೇಬಿ ಆನೆ ಅಲ್ಲಿದೆ, ಅದು 1 ವರ್ಷ ಏಜ್ ಅದ್ರದ್ದು. ನೋಡಿ ಅವ್ರು ಎಷ್ಟು ಎಂಜಾಯ್ ಮಾಡ್ತಾರೆ. ಆನೆ ಮುಳುಗ್ತು ನೋಡಿ ಅಲ್ಲಿ. ಇದು ತುಂಬ ದೊಡ್ಡ ಆನೆ. ಇದು ತುಂಬ ಮರಿ ಆನೆಗಳು, ಇವೆಲ್ಲ ಮರಿ ಆನೆಗಳು. ಆಯಿಲ್ ಹಚ್ಚುತ್ತಾ ಇದ್ದಾರೆ ನೋಡಿ. ಸರ್, ಅದು ಏನಕ್ಕೆ ಹಚ್ಚುತ್ತಿದ್ದೀರಾ? ಏನಕ್ಕೆ ಹಚ್ಚೋದು? ಓಕೆ, ಸೊ ಕ್ಯಾಸ್ಟ್ರ್ ಆಯಿಲ್ ಹಚ್ಚುತ್ತಾ ಇದ್ದಾರೆ. ಬೇಸಿಗೆ ಅಲ್ವಾ, ತಂಪಿರ್ಲಿ ಅಂತ ಆಯಿಲ್ ಹಚ್ಚುತ್ತಾ ಇದ್ದಾರೆ ನೋಡಿ ಅದಕ್ಕೆ. ಹಾಗೇನೆ ಅಲ್ಲಿ ಎರಡು ಮರಿ ಆನೆಗಳಿದೆ ನೋಡಿ. ನೋಡಿ, ಎಲ್ಲ ಆನೆಗಳು ಬಂದವು. ಇದಿಷ್ಟು ಸಕ್ರೆಬೈಲು ಆನೆ ಕ್ಯಾಂಪ್ನ ಒಂದು ಇನ್ಫಾರ್ಮೇಷನು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.